ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿಲ್ಲಿ ನೋಡಿ ಗರಟೆ ಚಿಪ್ಪು ಇಟ್ಕೊಂಡಿದ್ದೇನೆ. ಇದು ಎಲ್ಲರ ಮನೇಲಿ ಸಹ ಇರ್ತದೆ. ಹಾಗೆಯೇ ಕೆಲವೊಂದು ವಸ್ತು ಸಹ ನಾವೀಗ ಪಾರ್ಸಲ್ ತಂದಿರೋದು ಎಲ್ಲ ಸಹ ಮನೇಲಿ ಇರ್ತದಲ್ಲ, ನಾವು ಅದನ್ನು ತೆಗೆದು ಡಸ್ಟ್ಬಿನ್ನಿಗೆ ಹಾಕ್ತೇವೆ ಅಥವಾ ಬೆಂಕಿಗೆ ಹಾಕ್ತೇವೆ, ತೆಗೆದು ಬಿಸಾಡ್ತೇವೆ. ಈ ಎಲ್ಲ ಬಿಸಾಡು ವಸ್ತುಗಳಿಂದ ನಾವು ಏನೆಲ್ಲ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಫಸ್ಟಿಗೆ ನಾನು ಗರಟೆ ಚಿಪ್ಪು ತೊಗೊಂಡಿದ್ದೇನೆ. ಗರಟೆ ಚಿಪ್ಪನ್ನು ಕ್ಲೀನಾಗಿ ಒರೆಸ್ತಾ ಇದ್ದೇನೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒರೆಸ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಹಾಗೆ ಸ್ವಲ್ಪ ನಾರೇನಾದರೂ ಇದ್ದರೆ ಕ್ಲೀನಾಗಿ ತೆಗೆದುಬಿಡಿ. ಇದರಿಂದ ಎಷ್ಟು ಪ್ರಯೋಜನ ಇದೆ ಅಂತೇಳಿದರೆ ಮುಂದೆಲ್ಲ ನಾನು ಹೇಳ್ತಾ ಹೋಗ್ತೇನೆ. ಈಗ ಖಾಲಿ ಒಂದು ಮಾತ್ರ ನಿಮ್ಮ ಹತ್ರ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಈ ಮೂರು ಕಣ್ಣಿದ್ದದ್ದು ಚಿಪ್ಪು ಬೇಕಾಗ್ತದೆ ನಮಗೆ. ಎರಡು ಗಟ್ಟಿ ಇರ್ತದಲ್ಲ, ಅದರಲ್ಲಿ ಒಂದು ಕಣ್ಣಲ್ಲಿ ಮಾತ್ರ ಅದು ಸ್ಮೂತ್ ಇರ್ತದೆ ನೋಡಿ. ಅದನ್ನು ಇಲ್ಲಿ ಹೋಲ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಕ್ಲೀನಾಗಿ ಅದು ಸ್ವಲ್ಪ ರೌಂಡ್ ಶೇಪಲ್ಲಿ ಹೋಲ್ ಮಾಡ್ಕೊಳ್ಳಿ, ಕ್ಲೀನಾಗಿ ತೆಗೆದು ಅದರದ್ದೆಲ್ಲ. ನೋಡಿದ್ರಲ್ಲ, ಈಗ ಮನೇಲಿ ನಮಗೆ ಎಣ್ಣೆ ಎಲ್ಲ ಹಾಕಲಿಕ್ಕೆ ಫನಲ್ಲೆಲ್ಲ ಅದೆಲ್ಲ ಇಲ್ಲ ಅಂತೇಳಿ ನೋಡಿ ಇದನ್ನೇ ಯೂಸ್ ಮಾಡ್ಕೊಳ್ಬೋದು. ಎಷ್ಟು ಚಿಕ್ಕ ಬಾಟ್ಲಾದರೂ ತೊಂದರೆ ಇಲ್ಲ, ನಾವು ಫನಲ್ ಥರನೇ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಈಗ ನಾವು ಈ ಗರಟೆ ಚಿಪ್ಪು ಬಿಸಾಡುವ ಗರಟೆ ಚಿಪ್ಪು ನೋಡಿ ನಾವು ಎಷ್ಟು ಪ್ರಯೋಜನ ಉಂಟು ಇದರಲ್ಲಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಈಸಿಯಾಗಿ ಹಾಕ್ಬೋದು ಅಂದರೆ, ನೀವು ಈ ಬಾಟ್ಲ್ ಅಂತಲ್ಲ, ಇನ್ನೂ ಸಹ ಸಪೂರ ಬಾಯಿ ಇರುವಂಥ ಒಂದು ಬಾಟ್ಲ್ ಇದ್ದರೂ ಸಹ ಈ ಗರಟೆ ಚಿಪ್ಪಲ್ಲಿ ನಾವು ಈ ಥರ ಹೋಲ್ ಮಾಡಿಕೊಂಡು ಎಣ್ಣೆಯನ್ನು ಅದರಲ್ಲಿ ಹಾಕ್ಕೊಳ್ಬೋದು. ಸ್ವಲ್ಪ ಸಹ ಎಣ್ಣೆ ಬೀಳುವುದಿಲ್ಲ. ನೋಡಿ, ತೋರಿಸ್ತೇನೆ ನಾನು ನಿಮಗೆ ಬೇಕಂತೇಳಿದ್ರೆ. ಈಗ ತುಂಬ ಈಸಿಯಾಗಿ ಹಾಕ್ಬೋದು ಇದರಲ್ಲಿ. ಎಲ್ಲರ ಮನೆಯಲ್ಲೂ ಸಹ ಫನಲ್ ಇರ್ತದೆ ಅಂತೇಳಿ ನಾನು ಹೇಳುವುದಿಲ್ಲ. ಈಗ ನಮ್ಮ ಮನೆಯಲ್ಲೂ ಸಹ ಇತ್ತು, ಎಲ್ಲಿ ಹೋಯ್ತು ಅಂತೇಳಿ ಗೊತ್ತಿಲ್ಲ. ಹಾಗಾಗಿ ನಾನು ಈ ಟಿಪ್ಸನ್ನು ಯೂಸ್ ಮಾಡಿದೆ, ನನಗೆ ಸಹ ಇಷ್ಟ ಆಯಿತು. ಹಾಗೆ ನಿಮ್ಮ ಜೊತೆಲಿ ಇದನ್ನು ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ಎರಡು ಬಾಟ್ಲಿಗೆ ಸಹ ನಾನು ಹಾಕಿದೆ ನೋಡಿ ಎಣ್ಣೆಯಲ್ಲಿ. ನೋಡಿ, ಸ್ವಲ್ಪ ಸಹ ಎಣ್ಣೆ ನಿಮಗೆ ಬೇಕಂತ ಹೇಳಿದರೆ ಈ ಮುಚ್ಚಳಕ್ಕೆ ಸಹ ಮೇಲ್ಗಡೆ ಒಂದು ಹೋಲ್ ಮಾಡಿಕೊಂಡ್ರೆ ಹಾಗೆಯೇ ನೀವು ದೇವರ ದೀಪಕ್ಕೆ ಎಣ್ಣೆ ಹಾಕ್ಕೊಳ್ಬೋದು. ನೆಕ್ಸ್ಟ್ ಟಿಪ್ ಬಂದು, ಈಗ ನಾವು ಈಗ ಕಡಲೆ ಬೀಜ ಎಲ್ಲ ಶೇಂಗಾ ಎಲ್ಲ ತಂದಿರ್ತೇವಲ್ವ, ಅದು ತುಂಬ ದಿನ ಇಟ್ಟರೆ ಬೂಸ್ಟ್ ಹಿಡ್ದಾಗೆಲ್ಲ ಆಗ್ತದೆ. ಆಗ ಅದಕ್ಕೇ ನಾವಿಲ್ಲಿ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡ್ರೆ ಏನಾಗೋದಿಲ್ಲ. ಹಾಗೆಯೇ ಇದಕ್ಕೆ ನೀವು ಸ್ವಲ್ಪ ಅಂದರೆ ಇದು ದಾಲ್ಚಿನ್ನಿ ಉಂಟಲ್ಲ, ಒಂದು ದಾಲ್ಚಿನ್ನಿ ಪೀಸ್ ಸಹ ಹಾಕಿಟ್ಕೊಳ್ಬೋದು. ಆಗ ಸಹ ಹುಳ ಹಿಡಿಯುವುದಿಲ್ಲ, ಬೂಸ್ಟ್ ಸಹ ಹಿಡಿಯುವುದಿಲ್ಲ. ಆದರೆ ಡ್ರೈ ರೋಸ್ಟ್ ಮಾಡಿಡೋದು ಬೆಸ್ಟ್. ನಾನು ಅದಕ್ಕೆ ಸ್ವಲ್ಪ ಡ್ರೈ ಡ್ರೈ ರೋಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಇಲ್ಲಿ. ಆದರೆ ಬಿಗ್ನರ್ಸಿಗೆಲ್ಲ ತುಂಬ ಯೂಸ್ ಆಗ್ತದೆ. ಇಲ್ಲಿ ಡ್ರೈ ರೋಸ್ಟ್ ಆಯಿತು. ಇದೀಗ ಆರಿದ ನಂತರ ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಸಿಪ್ಪೆ ತೆಗೆದು ಸಹ ಇಟ್ಕೊಳ್ಬೋದು. ತಿನ್ನಲಿಕ್ಕೆ ಒಂದು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಹಾಗೆಲ್ಲ ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ ನೋಡಿ. ತುಂಬ ಸಿಂಪಲಾಗಿ ಸಹ ಸಿಪ್ಪೆ ತೆಗಿಬೋದು, ಅದು ಗರಿಗರಿಯಾಗಿರ್ತದಲ್ವ ಹೇಗೂ. ನೋಡಿ, ಎರಡು ಕೈಯಲ್ಲಿ ಹಿಡ್ಕೊಂಡು ಈ ಥರ ಸ್ವಲ್ಪ ಉಜ್ಜಿದ್ರೆ ಸಾಕು, ಸಿಪ್ಪೆ ಹೊರಟೋಗ್ತದೆ ಅದರಲ್ಲಿ. ಮತ್ತು ಆಮೇಲೆ ಪ್ಲೇಟಲ್ಲಿ ನೋಡಿ ಈ ಥರ ಸ್ವಲ್ಪ ಅಕ್ಕಿಯೆಲ್ಲ ನಾವು ಇದು ಮಾಡ್ತೇವಲ್ವ, ಅದೇ ಥರ ಮಾಡಿದರೆ ಸಿಪ್ಪೆ ಎಲ್ಲ ಬರ್ತದೆ. ಅದೇ ಥರ ಕ್ಲೀನ್ ಮಾಡಿ ಸಹ ಇಡ್ಬೋದು, ಅಥವಾ ಸಿಪ್ಪೆ ಸಮೇತ ಸಹ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೆಕ್ಸ್ಟ್ ಬಂದು ನೋಡಿ ಈ ಥರ ಇಂಗಿನ ಡಬ್ಬಿ ಎಲ್ಲರ ಮನೇಲಿ ಸಹ ಇರ್ತದಲ್ವ. ನಾನಿಲ್ಲಿ ಕ್ಲೀನಾಗೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ನೋಡಿ ಒಂದು ಕಡೆಯಲ್ಲಿ ಒಂದು ಒಂದು ಸಿಂಗಲ್ ಹೋಲ್ ಇರ್ತದೆ, ಒಂದು ಕಡೆಯಲ್ಲಿ ಸ್ವಲ್ಪ ಜಾಸ್ತಿ ಆದಂಥ ಹೋಲ್ ಇರ್ತದೆ. ಇದು ಸಹ ತುಂಬ ಜನರಿಗೆ ಒಂದು ಉಪಯೋಗಕ್ಕೆ ಬರುವಂಥದ್ದೇ ಇದು. ಇದರಲ್ಲಿ ನಾನು ನೋಡಿ ಸ್ವಲ್ಪ ರಂಗೋಲಿ ಪೌಡರ್ ಹಾಕಿಟ್ಟಿದ್ದೆ ನಾನು, ಪುನಃ ಈಗ ಹಾಕ್ಕೊಳ್ತೇನೆ. ನೋಡಿ ಒಂದು ರಂಗೋಲಿ ಹಾಕಲಿಕ್ಕೆ ಸಹ ಇದರಿಂದ ಎಷ್ಟು ಪ್ರಯೋಜನ ಇದೆ ಅಂತೇಳಿ ನಾನಿಲ್ಲಿ ರಂಗೋಲಿ ಪೌಡರ್ ಹಾಕ್ಕೊಂಡೆ. ನನ್ನ ಹತ್ರ ವೈಟ್ ಕಲರ್ ಇರಲಿಲ್ಲ, ಗ್ರೀನ್ ಕಲರ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೇನೆ. ನನಗೆ ಅಷ್ಟು ರಂಗೋಲಿ ಬರುವುದಿಲ್ಲ, ಅಂದರೆ ನಮ್ಮ ಸೈಡಿಗೆ ಸ್ವಲ್ಪ ರಂಗೋಲಿ ಎಲ್ಲ ಹಾಕೋದು ಕಮ್ಮಿಯೇ. ನಾನೀಗ ಚಾಕ್ ಪೀಸಲ್ಲಿ ಹಾಕ್ತೇನೆ. ಅಂದರೆ ಡೈರೆಕ್ಟ್ ನೀವು ಆ ಡಬ್ಬಿಯಲ್ಲಿ ಹೋಲ್ ಇರ್ತದಲ್ಲ, ಡೈರೆಕ್ಟ್ ನೀವು ಡಬ್ಬಿಯಿಂದನೇ ಹಾಕ್ಕೊಳ್ಬೋದು. ನನಗೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ನನಗೆ ಅಷ್ಟು ರಂಗೋಲಿ ಎಲ್ಲ ಗೊತ್ತಾಗೋದಿಲ್ಲ ಹಾಕಲಿಕ್ಕೆಲ್ಲ. ನಾನು ಹಾಕ್ತೇನೆ ದೀಪಾವಳಿ ಟೈಮಲ್ಲಿ ಸ್ವಲ್ಪ ಸಿಂಪಲಾಗಿಯೇ ಎಲ್ಲ ನಾನು ರಂಗೋಲಿ ಹಾಕ್ಕೊಳ್ಳೋದು. ಸುಮ್ಮನೆ ಜಸ್ಟ್ ನಿಮಗೊಂದು ತೋರಿಸ್ಲಿಕ್ಕಂದಿಲ್ಲ ಈ ಥರ ಬಿಡಿಸ್ಕೊಳ್ತಾ ಇದ್ದೇನೆ. ಒಬ್ಬರು ತುಂಬ ಚೆಂದ ಮಾಡಿ ಹಾಕ್ತಾರೆ ರಂಗೋಲಿ. ನೋಡಿ ನಾನಿಲ್ಲಿ ಒಂದು ಫ್ಲವರ್ ಥರ ಮಾಡ್ಕೊಂಡಿದ್ದೇನಲ್ಲ, ಈ ಸಣ್ಣ ಸಣ್ಣ ಹೋಲ್ ಉಂಟಲ್ಲ ಅದರಲ್ಲಿ ನಾನು ಪೌಡ್ರ್ ಹಾಕ್ಕೊಳ್ತೇನೆ. ಡೈರೆಕ್ಟ್ ನೀವು ಆ ಡಬ್ಬಿಯಲ್ಲೇ ಹಾಕ್ಕೊಳ್ಬೋದು. ಅಂದರೆ ನಾನು ಹೇಳಿದೆ ಅಲ್ಲ ನಿಮಗೆ, ನನಗೆ ಅಷ್ಟು ಗೊತ್ತಿಲ್ಲ ಅಂತೇಳಿ. ನೋಡಿ ಈ ಥರ ಅಂದರೆ ವೈಟ್ ಕಲರೆಲ್ಲ ಪುಡಿ ಇದ್ದರೆ ಡಬಲ್ ಶೇಡಲ್ಲಿ ಸಹ ನೀವು ಹಾಕ್ಕೊಳ್ಬೋದು, ಅದು ತುಂಬ ಚೆಂದ ಆಗ್ತದೆ. ನನ್ನ ಹತ್ರ ವೈಟ್ ಕಲರ್ ಇರಲಿಲ್ಲ, ಹಾಗಾಗಿ ನಾನು ಗ್ರೀನ್ ಕಲರಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ ಈ ಥರ ಒಂದು ಫ್ಲವರ್ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು ಸಿಂಗಲ್ ಹೋಲ್ ಉಂಟಲ್ಲ ಅದರಲ್ಲಿ ಸಹ ನೋಡಿ ತುಂಬ ಜನರು ರಂಗೋಲಿ ಹಾಕ್ತಾರಪ್ಪ, ತುಂಬ ಚಂದ ಚಂದ ಮಾಡಿ ಹಾಕ್ತಾರೆ. ಈ ಥರ ಒಂದು ಡಬ್ಬಿ ಎಲ್ಲ ಇದ್ದರೆ ತುಂಬ ಈಸಿಯಾಗಿ ಸಹ ಹಾಕ್ಕೊಳ್ಬೋದು. ನೋಡಿ ಸ್ಪೂನಲ್ಲಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿದರೆ ನೀವು ಇನ್ನೊಂದು ಕಲರ್ ಬೇಕಾದರೆ ಅದರ ಮಿಡ್ಲಲ್ಲಿ ಹಾಕ್ಕೊಳ್ಬೋದು, ತುಂಬ ಚೆಂದ ಕಾಣ್ತದೆ ಆ ಟೈಮಲ್ಲಿ. ಇಲ್ಲ ಅಂತೇಳಿದರೆ ಸ್ಪೂನಲ್ಲಿ ಸ್ವಲ್ಪ ಎಲೆ ಥರ ಶೇಪ್ ಕೊಟ್ಟು ಸ್ವಲ್ಪ ಈ ಥರ ಎಳ್ಕೊಳ್ಬೋದು. ಹೇಗೆ ಸಹ ಮಾಡ್ಕೊಳ್ಬೋದು, ನಿಮಗೆ ಯಾವ ಥರ ಡಿಸೈನ್ ಇಷ್ಟ ಆಗ್ತದೆ ಆ ಥರ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ನಾವೀಗ ಬೆಂಕಿಪಟ್ಟಣದಲ್ಲಿ ಕಡ್ಡಿ ಇರ್ತದಲ್ಲ, ಆ ಕಡ್ಡಿಯಲ್ಲಿ ಸಹ ನೀವು ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಅದರಲ್ಲಿ ಸಹ ನೀವು ಡಿಸೈನ್ ಮಾಡ್ಕೊಳ್ಬೋದು. ನೋಡಿ ಇನ್ನು ನೆಕ್ಸ್ಟ್ ಬಂದು ಈಗ ಮೆಟ್ಲ ಹತ್ರ ನಾವು ಹಾಕ್ತೇವಲ್ವ, ಆ ನಾನು ಅದನ್ನು ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ ಇಲ್ಲಿ. ಅಂದರೆ ಈ ಥರ ಶೇಪಲ್ಲಿ ನಾನು ಮಾಡಿಕೊಂಡಿದ್ದು. ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ಈಗ ರಂಗೋಲಿ ಬರೆದಿದ್ದರು ಸಹ ಈ ಥರ ಒಂದು ಟ್ರಿಕ್ಕನ್ನು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಇದು ಎಲ್ಲರ ಮನೆಯಲ್ಲಿ ಸಹ ಬರ್ತದೆ ಇದು ಪಾರ್ಸಲ್ ಈ ಥರ. ಆಗ ನಾವು ಆ ಡಬ್ಬಿ ಎಲ್ಲ ಖಾಲಿ ಆದ ನಂತರ ತೆಗೆದು ಬಿಸಾಡ್ತೇವೆ ಫುಡ್ಡೆಲ್ಲ ತೊಗೊಂಡ ನಂತರ ಅಲ್ವಾ. ಅದು ಬಿಸಾಡೋ ಬದಲಿಗೆ ಅದರಲ್ಲಿ ಸಹ ಕೆಲವೊಂದು ನಾವು ಮನೆಯಲ್ಲಿ ಯೂಸ್ ಆಗುವಂಥ ವಸ್ತುನ ಅದರಲ್ಲಿ ಇಟ್ಕೊಳ್ಬೋದು.
ಇದು ಪ್ಲಾಸ್ ನಾವು ಪ್ಲಾಸ್ಟಿಕ್ ಅಂತೇಳಿ ಬಿಸಾಡ್ತೇವೆ ಅಲ್ವಾ, ಆದರೆ ನಮಗೆ ನೆಕ್ಸ್ಟ್ ಅದರಲ್ಲಿ ಫುಡ್ಡು ಅನ್ನ ಏನು ಹಾಕ್ಕೊಳ್ಳಿಕ್ಕಾಗೋದಿಲ್ಲ. ನಾನಿಲ್ಲಿ ನನ್ನ ಮಿಷಿನದು ಇದು ಥ್ರೆಡ್ಡು ನೀಡಲ್ ಅದೆಲ್ಲ ಅದರಲ್ಲಿ ಹಾಕ್ಕೊಳ್ಳುವ ಅಂತೇಳಿ ಅನಿಸ್ತು. ನೋಡಿ ನಂದು ಡ್ರಾವರ್ ಎಷ್ಟು ಗಲೀಜಾಗಿದೆ ಅಲ್ವಾ, ತುಂಬ ತುಂಬ ಹೋಗಿದೆ ಎಲ್ಲ ಸಹ. ಅದಕ್ಕೆ ನಾನು ಅಂದ್ಕೊಂಡೆ ಈ ಡಬ್ಬಿಯಲ್ಲಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳುವ ಅಂತೇಳಿ. ಹಾಗೆ ನನ್ನ ಡ್ರಾವರಲ್ಲಿ ಇದು ಬಾಕ್ಸ್ ಹಿಡಿಯುವುದಿಲ್ಲ, ಹಾಗಾಗಿ ನಾನು ಇದನ್ನು ಈಗ ಸೈಡಿಗೆಲ್ಲ ಉಂಟಲ್ಲ ಇದನ್ನೆಲ್ಲ ನಾನು ಕಟ್ ಮಾಡ್ಕೊಳ್ತೇನೆ. ಕಟ್ ಮಾಡ್ಕೊಂಡ ನಂತರ ಅದರಲ್ಲಿ ಕರೆಕ್ಟಾಗಿ ಅದು ಇಟ್ಕೊಳ್ಬೋದು ಅಂತೇಳಿ ತುಂಬ ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ಖಾಲಿ ಇದು ಥ್ರೆಡ್ಡಿದು ನಾನು ಮಾತ್ರ ತೋರಿಸ್ತಾ ಇದ್ದೇನೆ ನಿಮಗೆ. ಇದರಲ್ಲಿ ನೀವು ನಿಮ್ಮ ಗ್ರಾಸರಿ ಐಟಮ್ ಅಂತ ಹೇಳಿದರೆ ಈಗ ಕಿಚನಲ್ಲಿ ಒಂದೊಂದು ಇದರಲ್ಲಿ ಸ್ವಲ್ಪ ಸ್ವಲ್ಪ ಏನಾದರೂ ಹಾಕಿಟ್ಕೊಳ್ಬೋದು. ನೋಡಿ ನಾನಿಲ್ಲಿ ಈ ಥರ ಅಂದರೆ ಯೂಸ್ ಮಾಡದೇ ಇರುವಂಥ ಫುಲ್ ಥ್ರೆಡ್ಡನ್ನು ಇದರಲ್ಲಿ ಹಾಕ್ಕೊಳ್ಳುವ ಅಂದ್ಕೊಂಡು ನಾನು ಈ ಬಾಕ್ಸಲ್ಲಿ ಇಡ್ತಾ ಇದ್ದೇನೆ. ಒಂದರಲ್ಲಿ ಹುಕ್ಕು ಅಥವಾ ಬಟನ್ಸು ಅಂಥದ್ದೆಲ್ಲ ನೀವು ಮಿಷನಿದು ಏನೇನು ಇದೆಲ್ಲ ಉಂಟ ಎಲ್ಲ ಸಹ ಸ್ಟೋರ್ ಮಾಡ್ಕೊಳ್ಬೋದು ಒಂದೊಂದು ಇದರಲ್ಲಿ. ಹಾಗೆ ನೋಡಿ ಇದು ಸ್ಕ್ರೂ ಡ್ರೈವರ್ ಒಂದು ಇರ್ತದಲ್ವ, ಹಾಗೆಯೇ ಹುಕ್ಕು ಮತ್ತು ನೀಡಲ್ಸ್ ನೋಡಿ ಇದೆಲ್ಲ ಕುಚ್ಚು ಹಾಕುವಂಥ ಎರಡು ನೀಡಲ್ಸ್, ಒಂದು ದೊಡ್ಡ ನೀಡಲ್ಸ್ ಉಂಟು. ಈಗ ಅದನ್ನು ಸಹ ಇಟ್ಕೊಳ್ತಾ ಇದ್ದೇನೆ. ನಿಮಗೆ ಹೇಗೆ ಬೇಕು ನೀವು ಹಾಗೆ ಇದನ್ನು ಜೋಡಿಸ್ಕೊಳ್ಬೋದು. ತುಂಬ ಚೆಂದ ಸಹ ಕಾಣ್ತದೆ ಮತ್ತು ನೀಟಾಗಿ ಸಹ ಇರ್ತದೆ. ಮತ್ತು ತಕ್ಷಣ ನಮಗೆ ಕೈಗೆ ಸಹ ಸಿಗ್ತದೆ ಇದು ಡ್ರಾವರ್ ಎಳೆಯುವಾಗ. ಇಲ್ಲ ಅಂತ ಹೇಳಿದರೆ ಅದು ಎಲ್ಲ ಮಿಕ್ಸ್ ಮಿಕ್ಸಾಗಿ ನಮಗೆ ಅರ್ಜೆಂಟಿಗೆ ಒಂದು ಸಹ ಸಿಗುವುದಿಲ್ಲ. ಖಂಡಿತ ನಿಮಗೆ ಇದು ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ. ನೋಡಿ ಒಂದೊಂದರಲ್ಲಿ ಒಂದೊಂದು ಹಾಕ್ಕೊಳ್ತಾ ಇದ್ದೇನೆ ನಾನು. ಈಗ ನೀಡಲ್ಸು, ಆಮೇಲೆ ಇದು ಕೆಲವೊಂದು ಬ್ಲೇಡ್ಸ್ ಎಲ್ಲ ಇರ್ತದಲ್ಲ ಅದೆಲ್ಲ ಒಂದಿದ್ರಲ್ಲಿ ನಾನು ಇಟ್ಕೊಳ್ತಾ ಇದ್ದೇನೆ. ಅರ್ಜೆಂಟಿಗೆ ನೋಡಿ ಹುಡುಕೋದು ಅಗತ್ಯ ಇಲ್ಲಲ್ವ, ಡ್ರಾವರ್ ಎಳೆದ ತಕ್ಷಣ ಯಾವುದ್ರಲ್ಲಿ ಏನು ಉಂಟಂತೇಳಿ ನಮಗೆ ಗೊತ್ತಿರ್ತದೆ, ಪಟ್ ಅಂಥೇಳಿ ತೆಗಿಬೋದು. ಈಗ ಇನ್ನೊಂದರಲ್ಲಿ ನಾನು ಬಾಬಿನ್ಸ್ ಹಾಕ್ಕೊಳ್ತೇನೆ. ಬಾಬಿನ್ಸ ಕೆಲವೊಂದು ದಾರೆಲ್ಲ ಮಿಕ್ಸ್ ಮಿಕ್ಸೆಲ್ಲ ಆಗಿರ್ತದಲ್ಲ, ಹಾಗೆ ನಾನು ಒಂದರಲ್ಲಿ ಬಾಬಿನ್ಸ್ ಹಾಕ್ಕೊಂಡೆ ನೋಡಿ. ಹಾಗೆಯೇ ಟೇಪು, ಆಮೇಲೆ ಕತ್ತರಿ ಸಹ ಇದರಲ್ಲಿ ಇಟ್ಕೊಳ್ತೇನೆ ನಾನು. ಈಗ ನೀವು ಮಿಷನ್ ಇಡುವಲ್ಲಿ ಡ್ರಾವರ್ ಇಲ್ಲ ಅಂತೇಳಿದರೆ ನೀವು ಹಾಗೆಯೇ ಅದಕ್ಕೆ ಮುಚ್ಚಳ ಕ್ಲೋಸ್ ಮಾಡಿ ಹಾಗೆಯೇ ಟೇಬಲ್ ಮೇಲೆ ಇಟ್ಕೊಳ್ಬೋದು. ಅಂದರೆ ಮಕ್ಕಳ ಕೈಗೆ ಸಿಗದಿದ್ದ ಹಾಗೆ ಇಡಿ ನೀವು. ಅಂದರೆ ಕತ್ತರಿ ಸೂಜಿ ಎಲ್ಲ ಇರ್ತದಲ್ಲ, ಮತ್ತು ಅದರಿಂದ ಅವರಿಗೆ ಏಟಾಗ್ಬೋದು ಅಂತೇಳಿ. ಇಲ್ಲ ಅಂತೇಳಿದರೆ ಡ್ರಾವರ್ ಇದೆ, ಡ್ರಾವರಲ್ಲಿಯೇ ಈ ಥರ ಸೆಟ್ ಮಾಡಿ ನೀವು ಡ್ರಾವರ್ ಒಳಗಡೆ ಇಟ್ಕೊಳ್ಬೋದು. ನಾನಿಲ್ಲಿ ಡ್ರಾವರಲ್ಲಿ ಇಟ್ಕೊಂಡಿದ್ದೇನೆ ನೋಡಿ, ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ, ನನಗೇ ಖುಷಿ ಆಗ್ತಾಯಿತ್ತು, ಇಷ್ಟು ಕ್ಲೀನ್ ಮಾಡಿ ಇಟ್ಟಿದ್ದೇನಲ್ಲ ಅಂತೇಳಿ. ಇಲ್ಲ ಅಂತೇಳಿದರೆ ತುಂಬ ನೋಡಿ ನಿಮಗೆ ಫಸ್ಟಿಗೆ ತೋರಿಸಿದ್ನಲ್ಲ ಹೇಗೆ ಇತ್ತಂತೇಳಿ ಡ್ರಾವರು. ಮೇ ಇದು ಸೀಸರ್ ನಾನು ಹೀಗೆ ಇಟ್ಟುವ ನೋಡಿದೆ ಆಗ್ತಾ ಇರಲಿಲ್ಲ, ಅದಕ್ಕೆ ಈ ಥರ ಇಟ್ಕೊಂಡೆ ನಾನು. ಇಲ್ಲಿ ನೀವು ಬೇರೆ ಏನಾದರೂ ಇಡ್ಬೋದು. ಇದೊಂದು ನನ್ನ ಆರಾಧ್ಯ ದೈವ ಸಾಯಿಬಾಬಾ, ಅದನ್ನೊಂದು ನನ್ನ ಮಿಷಿನಿದು ಡ್ರಾವರಲ್ಲಿ ಇದ್ದೇ ಇರ್ತದೆ.
ಅದನ್ನು ಸಹ ನಾನು ಇಲ್ಲಿ ಇಟ್ಕೊಳ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಜಾಗ ಇರುವಲ್ಲಿ ಸಹ ನಿಮಗೆ ಏನಾದರೂ ಬೇಕಂತ ಹೇಳಿದರೆ ಪುನಃ ಅದರಲ್ಲಿ ಸಹ ನೀವು ಇಟ್ಕೊಳ್ಬೋದು, ಇಲ್ಲಿ ಜೋಡಿಸಿ ಇಟ್ಕೊಳ್ಬೋದು. ಎಷ್ಟು ಚೆಂದ ಕಾಣ್ತದಲ್ಲ ಈಗ. ಈಗ ಇನ್ನೊಂದು ಬಾಕ್ಸ್ ನೋಡಿ, ಇದು ಸ್ವಲ್ಪ ದೊಡ್ಡದು. ಇದರಲ್ಲಿ ಸಹ ನಾನು ಥ್ರೆಡ್ಡನ್ನು ಇಡ್ತಾ ಇದ್ದೇನೆ. ಅಂದರೆ ಯೂಸ್ ಮಾಡಿರುವಂಥ ಥ್ರೆಡ್ಡೆಲ್ಲ ಅದನ್ನು ಇದರಲ್ಲಿ ಜೋಡಿಸ್ತಾ ಇದ್ದೇನೆ. ಈಗ ನೀವು ನೋಡಿ, ಇದರಲ್ಲಿ ಮೆಡಿಸಿನ್ ಸಹ ಇಟ್ಕೊಳ್ಬೋದು. ಅಂದರೆ ಮೆಡಿಸಿನ್ ಕೆಲವೊಂದು ಈಗ ಜ್ವರದ್ದು, ಶೀತದ್ದು, ಮೈಕೈ ನೋವು, ಆಮೇಲೆ ಗ್ಯಾಸ್ಟ್ರಿಕ್ಕಿದು ಎಲ್ಲ ಇರ್ತದಲ್ಲ ಟ್ಯಾಬ್ಲೆಟ್ ಎಲ್ಲ ಸಹ ಸಪ್ರೇಟ್ ಸಪ್ರೇಟ್ ಮಾಡಿ ಇದರಲ್ಲಿ ನೀವು ಹಾಕಿಟ್ಕೊಳ್ಬೋದು. ಆವಾಗಲೇ ನಾನು ಹೇಳಿದೆ ಗ್ರೋಸರಿ ಅಂತೇಳಿದರೆ ಸಾಸಿವೆ, ಬಡೆಸೊಪ್ಪು, ಜೀರಿಗೆ ಆ ಥರದ್ದೆಲ್ಲ ಸಹ ನೀವು ಇದರಲ್ಲಿ ಹಾಕಿ, ಯಾಕಂತ ಯಾಕಂತ ಹೇಳಿದರೆ ಇದರದ್ದು ಮುಚ್ಚಳ ಉಂಟಲ್ಲ, ಅದು ಟೈಟಾಗಿ ಕೂತ್ಕೊಳ್ತದೆ, ಸ್ವಲ್ಪ ಸಹ ಗಾಳಿ ಹೋಗುವುದಿಲ್ಲ ಅದರಲ್ಲಿ. ಅದು ಸಹ ನೀವು ಇದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ, ಥ್ರೆಡ್ಡೆಲ್ಲ ಜ ಕ್ಲೀನಾಗಿ ಜೋಡಿಸಿದೆ. ಇದು ಡ್ರಾವರಲ್ಲಿ ಇಟ್ಕೊಳ್ಳಿಕ್ಕೆ ಆಗೋದು, ಇದು ಸ್ವಲ್ಪ ದೊಡ್ಡದಲ್ಲ, ಹಾಗಾಗಿ ನಾನು ಈ ಥರ ಕ್ಲೋಸ್ ಮಾಡಿ ಟೇಬಲ್ ಮೇಲೇ ಇಟ್ಕೊಳ್ತೇನೆ. ಅರ್ಜೆಂಟಿಗೆ ನೋಡಿ ಹುಡುಕೋ ಅಗತ್ಯ ಇಲ್ಲ, ಅದು ಮೇಲ್ಗಡೆಯಿಂದ ಸಹ ಕಾಣ್ತದಲ್ಲ ಯಾವ ಕಲರ್ ಯಾವ ಥ್ರೆಡ್ ಇದೆ ಇದರಲ್ಲಿ ಅಂತೇಳಿ. ಅದಕ್ಕೆ ಹೇಳ್ದಂದರೆ ಕಿಚನಲ್ಲಿ ಸಹ ನಮಗೆ ಇಟ್ಕೊಳ್ಬೋದು ಇದನ್ನು ಸಾಮಾನೆಲ್ಲ ಹಾಕಿ. ಈಗ ಇನ್ನೊಂದು ಬಾಕ್ಸ್ ಉಂಟು, ಅದರಲ್ಲಿ ಹಾಗೆ ಮಾಡಿ ಇಟ್ಕೊಳ್ಬೇಕು ನನಗೀಗ. ವಿಡಿಯೋ ನೋಡಿದ್ದಕ್ಕೆ thank you.